ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿಕೊಂಡು ಪ್ರತಿಷ್ಠಿತ ಸ್ಕಾಲರ್ಶಿಪ್ನ ಅರ್ಹತೆ ಪಡೆದು ದೂರದ ದೇಶಗಳಿಂದ ಅಮೆರಿಕಕ್ಕೆ ಬಂದಿರೋ ವಿದ್ಯಾರ್ಥಿಗಳಿಗೆ ಈಗ ಓದಿಗಿಂತಲೂ ವೀಸಾ ಬಗ್ಗೆಯೇ ಚಿಂತೆ. ಎಷ್ಟು ದಿನ ಯೂನಿವರ್ಸಿಟಿಯಲ್ಲಿ ಇರ್ತೇನೋ, ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೋ ಇಲ್ವೋ, ಕೋರ್ಸ್ ಅರ್ಧಕ್ಕೆ ನಿಂತ್ರೇ ಬಿಟ್ರೆ ಏನ್ ಮಾಡ್ಲಿ, ಇಂತಹದ್ದೇ ಯೋಚನೆಗಳು ಅಮೆರಿಕದಲ್ಲಿರೋ ವಿದೇಶಿ ವಿದ್ಯಾರ್ಥಿಗಳನ್ನ ಕಾಡ್ತಿದೆ. ಅದಕ್ಕೆ ಕಾರಣ ಡೊನಾಲ್ಡ್ ಟ್ರಂಪ್ ಆಡಳಿತದ ವಲಸೆ ಮತ್ತು ವೀಸಾ ನೀತಿಗಳು. ಈಗಾಗಲೇ ಸುಮಾರು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳ ವೀಸಾಗಳನ್ನು ರದ್ದುಪಡಿಸಿರೋದು ಉಳಿದ ವಿದ್ಯಾರ್ಥಿಗಳಲ್ಲಿ ದಿಗಿಲು ಸೃಷ್ಟಿಸಿದೆ. ತಲೆ ಬಗ್ಗಿಸಿಕೊಂಡು ಹೋಗೋದು, ಹೆದರುತ್ತಲೇ ಕ್ಲಾಸ್ ಅಟೆಂಡ್ ಮಾಡೋದು, ಪ್ರತಿಭಟನೆಗಳನ್ನು ಕಂಡರೆ ಮೈಲಿ ದೂರ, ಸೋಷಿಯಲ್ ಮೀಡಿಯಾದಲ್ಲಿ ಸೈಲೆಂಟ್. ಬೇರೆ ಬೇರೆ ದೇಶಗಳ ವಿದ್ಯಾರ್ಥಿಗಳ ಜೊತೆಗೆ ಅಡ್ಜಸ್ಟ್ ಆಗಬೇಕು, ಹೊಸ ಶಿಕ್ಷಣ ಪದ್ಧತಿಯೊಂದಿಗೆ ಬೆರೆಯಬೇಕು, ಮಾಡೋ ಪಾಠವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು, ಜಾಸ್ತಿ ಖರ್ಚು ಮಾಡದಂತೆ ಹಣ ಉಳಿಸಬೇಕು, ಕ್ಯಾಂಪಸ್ನಲ್ಲೇ ಕೆಲಸ ಸಿಕ್ಕರೆ ಮಾಡಬೇಕು, ಯಾವ ಕಂಪನಿಯಲ್ಲಿ ಆಫರ್ ಸಿಗುತ್ತೆ ಅನ್ನೋದನ್ನ ಹುಡುಕಬೇಕು, ಹಾಗೆ ಸಮಯ ಸಿಕ್ಕಾಗ ದೇಶ ಸುತ್ತಿ ಬರಬೇಕು. ವಿದ್ಯಾರ್ಥಿಗಳಿಗೆ ಈಗ ಇಂತಹ ಯೋಚನೆಗಳ ಮಾಡೋಕೆ ಅವಕಾಶವೇ ಸಿಗ್ತಿಲ್ಲ. ಯಾವಾಗ ಯಾರಿಂದ ನೋಟಿಸ್ ಬರುತ್ತೋ, ಯಾವ ಕಾರಣಕ್ಕೆ ವೀಸಾ ಕ್ಯಾನ್ಸಲ್ ಆಗುತ್ತೋ, ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಅಧಿಕಾರಿಗಳು ಏನಾದರೂ ಹುಡುಕಿಕೊಂಡು ಬರ್ತಾರಾ ಅನ್ನೋ ಆತಂಕದಲ್ಲೇ ದಿನವೂ ಕಳೆಯಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಅಂದಹಾಗೆ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿರುವ ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಹೆಚ್ಚಿನವರು ಭಾರತೀಯರೇ. ಎರಡನೇ ಸ್ಥಾನದಲ್ಲಿ ಚೀನಾದ ವಿದ್ಯಾರ್ಥಿಗಳಿದ್ದಾರೆ. ಇವರಲ್ಲಿ ಈಗಾಗಲೇ ಹಲವು ವಿದ್ಯಾರ್ಥಿಗಳಿಗೆ ಸರಿಯಾದ ಕಾರಣವೇ ಗೊತ್ತಿಲ್ಲದೆ ವೀಸಾ ರದ್ದಾಗಿದೆ. ಅದನ್ನು ಅವರು ಕಾನೂನು ಹೋರಾಟದ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ದೇಶದಿಂದ ಗಡಿಪಾರು ಮಾಡದಂತೆ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಸ್ನೇಹಿತರಿಗೆ ಇಂಥ ಸನ್ನಿವೇಶ ಬಂದಿರೋದನ್ನು ಕಂಡು ವಿದ್ಯಾರ್ಥಿಗಳು ಹೆದರಿದ್ದಾರೆ. ಕ್ಯಾಂಪಸ್ನಿಂದ ಹೊರಗೆ ಹೋಗೋಕ್ಕೂ ದಿಗಿಲುಗೊಂಡಿದ್ದಾರೆ. ಅಕಸ್ಮಾತ್ ಅವರು ತರಗತಿಗೆ ಹೋಗುವ ಹಾದಿಯಲ್ಲಿ ಯಾರಾದರೂ ಪ್ರತಿಭಟನೆಗಳನ್ನು ನಡೆಸುತ್ತಿದ್ದರೆ ಅಲ್ಲಿಂದ ದೂರಕ್ಕೆ ಓಡ್ತಾರೆ. ಆ ಜಾಗದಲ್ಲಿ ಅವರ ಫೋಟೋ, ವಿಡಿಯೋ ಓಡಾಟ ದಾಖಲಾಗದಂತೆ ನೋಡಿಕೊಳ್ತಿದ್ದಾರೆ. ಯಹೂದಿಗಳ ವಿರುದ್ಧ ಅಥವಾ ಹಮಸ್ ಗಾಜಾದ ಪರವಾಗಿ ಪ್ರತಿಭಟನೆಗಳನ್ನ ಮಾಡ್ತಿರೋರನ್ನ ಟ್ರಂಪ್ ಆಡಳಿತವು ಟಾರ್ಗೆಟ್ ಮಾಡುತ್ತಿದೆ. ಅಂತಹ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಬಗ್ಗೆ ಪೋಸ್ಟ್ ಹಂಚಿಕೊಂಡಿದ್ರೆ ಆ ವಿದ್ಯಾರ್ಥಿಯ ವೀಸಾವನ್ನ ರದ್ದುಪಡಿಸಲಾಗ್ತಿದೆ. ಹಾಗಾಗಿಯೇ ಭಾರತೀಯ ವಿದ್ಯಾರ್ಥಿಗಳು ಯಾವುದೇ ಪ್ರತಿಭಟನೆ ಹೋರಾಟಗಳಿಂದ ದೂರ ಉಳಿತಿದ್ದಾರೆ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ವಿದೇಶಿ ವಿದ್ಯಾರ್ಥಿಗಳ ಸೆವಿಸ್ ರೆಕಾರ್ಡ್ ರದ್ದಾದರೆ, ಅಂದ್ರೆ Student of Exchange Visitor Information System ದಾಖಲೆಯಿಂದ ವಿದ್ಯಾರ್ಥಿಯ ಹೆಸರನ್ನು ತೆಗೆದರೆ ಆ ವಿದ್ಯಾರ್ಥಿಯು ಅಮೆರಿಕದಲ್ಲಿ ಉಳಿಯೋಕೆ ಅವಕಾಶ ಕಸಿದುಕೊಂಡಂತೆ ಆಗುತ್ತದೆ. ಆದರೆ ಕೋರ್ಟ್ ಮೆಟ್ಟಿಲೇರಿದ ನೂರಾರು ವಿದ್ಯಾರ್ಥಿಗಳ ಸೆವಿಸ್ ರೆಕಾರ್ಡ್ಗೆ ಮತ್ತೆ ಚಾಲನೆ ಸಿಕ್ಕಿರೋದ್ರಿಂದ ಸದ್ಯಕ್ಕೆ ನಿಟ್ಟುಸಿರು ಬಿಟ್ಟಂತಾಗಿದೆ. ಆದರೆ ಮತ್ತೆ ಟ್ರಂಪ್ ಆಡಳಿತದಿಂದ ವಿದ್ಯಾರ್ಥಿ ವೀಸಾ ಬಗ್ಗೆ ಹೊಸ ನಿಯಮಗಳು ಜಾರಿಯಾದರೆ ವಿದೇಶಿ ವಿದ್ಯಾರ್ಥಿಗಳಿಗೆ ಸಂಕಷ್ಟ ತಪ್ಪಿದಲ್ಲ. ಗಾಜಾ ಬಗ್ಗೆ ಒಂದು ಮಾತು ಆಡಲ್ಲ, ತಮಗೆ ತಾವೇ ನಿಯಂತ್ರಣ ಹಾಕೊಳ್ತಿರೋ ವಿದ್ಯಾರ್ಥಿಗಳು. ಮತ್ತೊಂದು ಕಡೆ ವಲಸೆ ಮತ್ತು ಕಸ್ಟಮ್ಸ್ ಇಲಾಖೆಯ ಅಧಿಕಾರಿಗಳು ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಎಲ್ಲಿಗೇ ಹೋದರೂ ಅವರ ಜೊತೆಗೆ ವೀಸಾದ ದಾಖಲೆಗಳನ್ನು ಜೊತೆಯಲ್ಲೇ ತೆಗೆದುಕೊಂಡು ಹೋಗ್ತಾರೆ. ಹಾಗೆ ಪರಿಚಯ ಇರುವ ನಾಗರಿಕರಿಗೆ ತಮ್ಮ ಬಗ್ಗೆ ವಿವರಗಳನ್ನು ಬರೆದು ಕೊಡಲಾಗಿರುತ್ತದೆ. ಅಕಸ್ಮಾತ್ ವಿದ್ಯಾರ್ಥಿಗೆ ಏನಾದರೂ ತೊಂದರೆಯಾದರೆ ಆ ದಾಖಲೆಗಳ ಮೂಲಕ ಅವರ ವಕೀಲರನ್ನ ಭೇಟಿ ಮಾಡಲು ಅನುಕೂಲ ಆಗುತ್ತದೆ. ಟ್ರಾಫಿಕ್ನಲ್ಲಿ, ಕ್ಯಾಂಪಸ್ನಲ್ಲಿ ಎಲ್ಲಿ ಬೇಕಾದರೂ ವಲಸೆ ಅಧಿಕಾರಿಗಳು ಎದುರಾಗಿ ಪ್ರಶ್ನೆ ಮಾಡುವ ಸಾಧ್ಯತೆ ಇರುತ್ತದೆ. ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಗಾಜಾ ಜನರ ಪರವಾಗಿ ನಡೆಸುತ್ತಿದ್ದ ಪ್ರತಿಭಟನೆಗಳು ಈಗ ಬಂದಾಗಿವೆ. ಯಾವ ವಿದ್ಯಾರ್ಥಿಗಳು ಗಾಜಾದ ಬಗ್ಗೆ ಮಾತನಾಡೋಕೆ, ಇಸ್ರೇಲ್ ದಾಳಿಗಳ ಬಗ್ಗೆ ಹೇಳೋಕೆ ಧೈರ್ಯ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೈವೇಟ್ ಮೋಡ್ಗೆ ಹೋಗಿದ್ದಾರೆ. ಒಬ್ಬರಿಗೊಬ್ಬರು ಗಾಜಾ ಬಗ್ಗೆ ಯಾವುದೇ ಚರ್ಚೆಗಳನ್ನು ಮಾಡ್ತಿಲ್ಲ. ಒಂದು ತಾಸು ತಾವಾಗಿಯೇ ನಿಯಂತ್ರಣ ಹಾಗೂ ನಿರ್ಬಂಧಗಳನ್ನು ಹಾಕಿಕೊಂಡಿದ್ದಾರೆ. ಇನ್ನು ವಲಸೆ ಅಧಿಕಾರಿಗಳು ಎದುರಾದರೆ ಅವರಿಗೆ ಏನು ಉತ್ತರ ಕೊಡಬೇಕು, ಹೇಗೆ ಮಾತನಾಡಬೇಕು ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿಕೊಳ್ಳೋದು ಕೆಲವು ವಿದ್ಯಾರ್ಥಿಗಳಿಗೆ ಅನಿವಾರ್ಯವಾಗಿದೆ. ಆದರೆ ಎಲ್ಲ ವಿದ್ಯಾರ್ಥಿಗಳ ಸ್ಥಿತಿಯು ಹೀಗೆಯೇ ಇಲ್ಲ. ಸಿರಿವಂತರ ಮಕ್ಕಳು ಎಂತಹದ್ದೇ ಪರಿಸ್ಥಿತಿ ಬಂದರೂ ಅದನ್ನ ನೋಡಿಕೊಳ್ತೇವೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಆದರೆ ಸ್ಕಾಲರ್ಶಿಪ್ ಆಧಾರದಲ್ಲಿ ಅಥವಾ ಸ್ಟೈಫೆಂಡ್ ಪಡೆದು ಸಂಶೋಧನೆ ನಡೆಸುತ್ತಿರುವ ವಿದ್ಯಾರ್ಥಿಗಳು ಪ್ರತಿಯೊಂದು ಹೆಜ್ಜೆಯನ್ನ, ಪ್ರತಿಯೊಂದು ಮಾತನ್ನ ಯೋಚಿಸಿಯೇ ಮುಂದಕ್ಕೆ ಹೋಗಬೇಕಿದೆ. ಇನ್ನು ಎಫ್ ಒನ್ ವಿದ್ಯಾರ್ಥಿ ವೀಸಾವಿರುವ ವಿದ್ಯಾರ್ಥಿಗಳನ್ನ affection practical training O P T ಅಡಿಯಲ್ಲಿ ಕಂಪನಿಗಳು ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುತ್ತವೆ. ಆದರೆ ಇದೀಗ ವಿದೇಶಿ ವಿದ್ಯಾರ್ಥಿಗಳ ವೀಸಾ ಉಳಿಯೋದೇ ಕಷ್ಟ ಅನ್ನೋ ವಾತಾವರಣ ಇರೋದ್ರಿಂದ ಕಂಪನಿಗಳು ಬೇರೆ ದೇಶದವರನ್ನ ನೇಮಕ ಮಾಡಿಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಿವೆ. ಒಟ್ಟಿನಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಗೆ ಅಮೆರಿಕ ಪ್ರಯಾಣ, ಅಲ್ಲಿನ ಓದು, ಅಲ್ಲಿನ ನೌಕರಿ ಹಿಂದಿನಷ್ಟು ಸಲೀಸಾಗಿ ಆಗ್ತಿಲ್ಲ.